ತುಂಬ ಖುಷಿ ಅನ್ಸುತ್ತೆ. ಫಸ್ಟ್ ಏನಂದ್ರೆ, ಮುಂಚೆ ಎಲ್ಲ ತುಂಬಾ ನಾವು silver jubilee awards, silver jubilee, golden jubilee, ಈ ಅವಾರ್ಡ್ಸ್, ಈ ಶೀಲ್ಡ್ಸ್ ತಗೊಳ್ತಾ ಇದ್ವಿ. ತುಂಬಾ ವರ್ಷಗಳ ನಂತರ ನನ್ನ ಮಗಳು ಕಾಟೇರ 50 ಡೇಸ್ ಅವಾರ್ಡ್ ತಗೊಂಡ್ಲು. ಅವಾಗ ತುಂಬಾ ಖುಷಿ ಅನ್ಸ್ತು, ಓ, ನನ್ನ ಜೊತೆ ನನ್ನ ಮಗಳು ಒಂದು ಅಟ್ಲೀಸ್ಟ್ ಅವಾರ್ಡ್ ತಗೊಂಡ್ ಬಂದ್ಲು ಅಂತ. ಈಗ ನಾನು 25 ಡೇಸ್ ಅವಾರ್ಡ್ ತಗೊಳ್ತಾ ಇದ್ದೀನಿ, as equal like silver jubilee. So ಅದು ಫಸ್ಟ್ ಟೈಮ್ ಒಂದು ಸ್ಪೆಷಲ್ ರೋಲ್ ಮಾಡಿ, ಸ್ಪೆಷಲ್ ರೋಲ್ ಮಾಡಿದ್ರು ಕನ್ನಡ ಜನ ಎಷ್ಟು ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. ಫಸ್ಟ್ ಅವ್ರಿಗೆ ನಾನು hats off and thank you so much ಅಂತ ಹೇಳಬೇಕು. ಫಸ್ಟ್ ಟೈಮ್ ಈ ಒಂದು ಸಪೋರ್ಟಿಂಗ್ ರೋಲ್ಗೆ ನಾನು ಅವಾರ್ಡ್ ತಗೊಳ್ತಾ ಇದ್ದೆ ಫಸ್ಟ್ ಟೈಮ್ ಅಂತ ತುಂಬಾ ತುಂಬಾ ಖುಷಿ ಅನ್ಸುತ್ತೆ. ತುಂಬಾ ಒಂಥರ it is very unique for my ಜರ್ನಿಯಲ್ಲಿ ಅಂತ ಹೇಳಬೇಕು. ಆಮೇಲೆ ನಾನು ಒಂದೇ ಒಂದು ಹೇಳ್ತೀನಿ, ಒಳ್ಳೆ ಮನ್ಸವ್ರಿಗೆ, ಒಳ್ಳೆ ಪಿಕ್ಚರ್ಗೆ ಯಾವತ್ತು ದೇವರು ಕೈ ಬಿಡಲ್ಲ, ಕನ್ನಡ ಜನನು ಕೈ ಬಿಡಲ್ಲ. That is for sure. ಆಮೇಲೆ ನೀವ್ ಹೇಳ್ತಾ ಇದ್ರಲ್ಲ ಇಷ್ಟು ವರ್ಷ ಕಷ್ಟಪಟ್ಟಿದ್ದೀನಿ ಅಂತ, ಈಗ ನಿಮ್ ಮುಖದಲ್ಲಿ ಆ ಚಾಮೆ ಬಂದ್ಬಿಟ್ಟಿದೆ. ನಾವು tomorrow big hero of the Kannada industry, no doubt about it. ತುಂಬಾ ಖುಷಿ ಆಗುತ್ತೆ ಇಂಥ ಒಂದು ಕಾಂಬಿನೇಷನ್ ಅಲ್ಲಿ ನಾನು I am also in the part of this film. So ಈ ಸಕ್ಸಸ್ ಅಲ್ಲಿ I am part of this ಅನ್ನೋದಕ್ಕೆ ತುಂಬಾ I am feeling proud and success. ನಾನು ಇನ್ನೊಂದು ಹೇಳಬೇಕು, ನಾನು ಒಂದು ಈ ಪಿಕ್ಚರ್ ನೋಡಿದ್ಮೇಲೆ ನನ್ಗೆ ಒಂದು ಅನಿಸ್ತು, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅದು ಮಾಡೋವರೆಗೂ. ಏನಂತ ಹೇಳಿದ್ರೆ, ಎಷ್ಟೊಂದು ಜನ ವಿಲನ್ ಹೊಡೆದಿದ್ದೀನಿ, ಬಟ್ ಈ ಪಿಕ್ಚರ್ ಅಲ್ಲಿ shruthi ಅಂತ ಒಂದು ಲೇಡಿ ವಿಲನ್ ಹೊಡಿಲೇಬೇಕು. That is my aim now. ಒಂದು ಫ್ರೇಮ್ ಅಲ್ಲಿ ನೀನ್ ಬಾ ಏಯ್ ಅಂದ್ರೆ ಏಯ್ ಅನ್ನೋದು ಕಾಯ್ತಾ ಇದ್ದೀನಿ ನಾನು. ಸೊ ಬಟ್ ಅದೇ ಹೇಳ್ತಾ ಇದ್ರಲ್ಲ, ಈಗಲೂ ಹೇಳಿದ್ದಲ್ಲ, ಸೋಲ್ಬಿಟ್ಟು ಗೆಲ್ಲೋದೇ ಅಂತ. That is what ವಿಲನ್ ಹತ್ರ ಸೋಲ್ತೀನಿ ಬಟ್ ಗೆಲ್ತೀನಿ. ಸೊ ತುಂಬಾ ತುಂಬಾ ಖುಷಿ ಅನಿಸ್ತು. And really thank you so much Prabhakar ಅವರು ಅಂಡ್ ನವೀನ್ ಅವರು, and producer also must be very happy. ನಾನು ಇಷ್ಟು ವರ್ಷ ಎಲ್ಲ ಪಿಕ್ಚರ್ಸ್ ದೊಡ್ಡ ಸಕ್ಸಸ್ ಕೊಟ್ಟು ಎಲ್ಲರೂ ಹೇಳ್ತಾರೆ producer will be very happy ಅಂತ. ನನಗೆ ಸಂತೋಷ ಏನಂದ್ರೆ, ಇಂದ ಸ್ಪೆಷಲ್ ರೋಲ್ ಮಾಡಿ ಕೂಡ ಸಕ್ಸಸ್ ಕೊಟ್ಟಿದ್ದೀನಿ ನಿಮ್ಗೆ. I am so so happy. So full ಅವರೆಲ್ಲ ಟೀಮ್ಗೂ ತುಂಬಾ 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 thanks. Really so sweet of working with you all. And Sonal, you are so cute. ನಿಜವಾಗ್ಲೂ ನನ್ನ ಲೊಕೇಶನ್ ಅಲ್ಲಿ the best friend ಆಗ್ಬಿಟ್ರು ಸೋನಲು. ಆಮೇಲೆ ನೋಡಿದ್ರೆ she is one of my favourite, she became that so good. And ತುಂಬಾ ಖುಷಿ ಆಗ್ತದೆ. Thank you so much. ಇಲ್ಲ, ನಿಮ್ಮ ಮೆಂಟೆ ನಮ್ಗೆಲ್ಲ ಒಂದು ಜುಂಪು ಅನ್ಸ್ಬಿಟ್ಟಂದ್ರೆ ನನ್ಗನ್ಸ್ತು, thank god, ಈಗಲೂ ಆ ಒಂದು ಲಕ್ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದೀನಿ, ಆ ದೇವ್ರು ಕೊಡ್ತಾ ಇದ್ದಾರೆ ಅನ್ನೋ ಒಂದು ತುಂಬಾ ಖುಷಿ ಅನ್ಸ್ತು. ನಿಮ್ಮೆಲ್ಲರಿಗೂ ಏನ್ ಅನ್ಸ್ತು? ಕ್ಲಾಪ್ ಹೊಡಿಗಪ್ಪ.